ಹಾಯ್ ಎಲ್ಲರೂ ನಮಸ್ಕಾರ. Kannada YouTube Astro edit YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ಜಾತಕದಲ್ಲಿ ಅಧಿಕ ಕಾಮಾಸಕ್ತಿ ಕೊಡುವಂಥ ಒಂದು ಯೋಗ, ಅಂದರೆ ಲೈಂಗಿಕ ಆಸಕ್ತಿ ಹೆಚ್ಚು ಇರುವಂಥ ಯೋಗ ಅಥವಾ ಸೆಕ್ಸುವಲ್ ಒಂದು ಇಂಟ್ರೆಸ್ಟ್ ಹೆಚ್ಚಿರುವಂಥ ಒಂದು ಯೋಗ ಜಾತಕದಲ್ಲಿ ಯಾವ ಥರ ಎಲ್ಲ ಒಂದು ಫಾರ್ಮೆಟ್ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಈ ಥರ ಒಂದು ಯೋಗ ಅದು ಹುಡುಗರಿಗಿರಲಿ ಹುಡುಗಿಯರಿಗಿರಲಿ, ಬಟ್ ಅವರಿಗೆ ಸೆಕ್ಸುವಲ್ ಇಂಟ್ರೆಸ್ಟ್ ತುಂಬ ಜಾಸ್ತಿ ಇರ್ತದೆ. ಇದು ಯಾವ ಥರ ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಸಾಮಾನ್ಯವಾಗಿ ಲಗ್ನ ಅಂತ ಹೇಳಿದ್ರೆ ಅದು ನಿಮ್ಮದು ನೀವಂತ ಹೇಳ್ಬೋದು. ಉದಾಹರಣೆಗೆ ಇದು ಲಗ್ನ ಅಂತ ಹೇಳಿದ್ರೆ ಅದು ನೀವು ಸ್ವತಃ ನೀವಂತ ಹೇಳ್ಬೋದು. 12ನೇ ಮನೆ ಅಂತ ಹೇಳಿದ್ರೆ, ಲಗ್ನದಿಂದ 12ನೇ ಮನೆ ಅಂತ ಹೇಳಿದ್ರೆ ಅದು ಶಯನ ಸುಖ. ಅಂದರೆ ಶಯನ ಸುಖ ಅಂದರೆ ಸೆಕ್ಸುವಲ್ ಆ್ಯಕ್ಟಿವಿಟಿ ಮಾಡ್ತೀವಲ್ಲ ಒಂದು ಪ್ಲೇಸ್ 12ನೇ ಮನೆ ಶಯನ ಸುಖ ಅಂತ ಹೇಳ್ಬೋದು. ಇಲ್ಲಿ 1ನೇ ಮನೆ ಅಧಿಪತಿ ಮತ್ತು 12ನೇ ಮನೆ ಅಧಿಪತಿ ಕೇಂದ್ರ ಮತ್ತು ತ್ರಿಕೋನದಲ್ಲಿದ್ದರೆ, ಇಲ್ಲಿ ಲಗ್ನಾಧಿಪತಿ ಮತ್ತು 12ನೇ ಮನೆ ಅಧಿಪತಿ ಒಟ್ಟಿಗೆ ಕೇಂದ್ರ ಮತ್ತು ತ್ರಿಕೋನ ಸ್ಥಾನ, ಕೇಂದ್ರ ತ್ರಿಕೋನ ಅಂತ ಹೇಳಿದ್ರೆ ಲಗ್ನಾಧಿಪತಿ ಮತ್ತು 12ನೇ ಮನೆ ಅಧಿಪತಿ 1ನೇ ಮನೆಯಲ್ಲಿ, 4ನೇ ಮನೆಯಲ್ಲಿ, 7ನೇ ಮನೆಯಲ್ಲಿ, 10ನೇ ಮನೆಯಲ್ಲಿದ್ದರೆ ಅವರಿಗೆ ತುಂಬ ಒಂದು ರತಿ ಕ್ರೀಡೆ ಬಗ್ಗೆ ತುಂಬ ಒಂದು ಇಂಟ್ರೆಸ್ಟ್ ಹೆಚ್ಚಾಗಿರ್ತದೆ ಅಂತ ಹೇಳ್ಬೋದು. ನಂತರ ಬಂದುಬಿಟ್ಟು 7ನೇ ಮನೆ ಅಧಿಪತಿ 12ನೇ ಮನೆಯಲ್ಲಿ, 12ನೇ ಮನೆ ಅಧಿಪತಿ 7ನೇ ಮನೆಯಲ್ಲಿದ್ದರೆ ಇಲ್ಲಿ ಲಗ್ನದಿಂದ 7ನೇ ಮನೆ 1 2 3 4 5 6 7, ಇಲ್ಲಿ 7ನೇ ಮನೆ ಅಧಿಪತಿ 12ನೇ ಮನೆಗೆ ಬಂದರೆ ಮತ್ತು 12ನೇ ಮನೆ ಅಧಿಪತಿ 7ನೇ ಮನೆಗೆ ಬಂದರೆ ಕೂಡ ಅವರಿಗೆ ಸೆಕ್ಸುವಲ್ ಇಂಟ್ರೆಸ್ಟ್ ತುಂಬ ಜಾಸ್ತಿ ಇರ್ತದೆ. ಉದಾಹರಣೆಗೆ ಇಲ್ಲಿ 7ನೇ ಮನೆ ಅಧಿಪತಿ ಬಂದುಬಿಟ್ಟು ಗುರು 12ನೇ ಮನೆಗೆ ಅಂದರೆ ಗುರು ವೃಷಭ ರಾಶಿಗೆ ಹೋದರೆ ಆವಾಗ ತುಂಬ ಸೆಕ್ಸುವಲ್ ಇಂಟ್ರೆಸ್ಟ್ ಇರ್ತದೆ ಅವರಿಗೆ. ಆಮೇಲೆ 12ನೇ ಮನೆ ಅಧಿಪತಿ ಇಲ್ಲಿ ಯಾರು ಬರ್ತಾರೆ? ಶುಕ್ರ. ಶುಕ್ರ ಏನಾದರೂ ಇಲ್ಲಿ ಧನುವಿಗೆ ಬಂದರೆ ಆವಾಗ ಕೂಡ ಅವರಿಗೆ ಸೆಕ್ಸುವಲ್ ಇಂಟ್ರೆಸ್ಟು ತುಂಬ ಹೆಚ್ಚಾಗಿರ್ತದೆ ಅಂತ ಹೇಳ್ಬೋದು. 7ನೇ ಮನೆ ಅಧಿಪತಿ 12ನೇ ಮನೆಯಲ್ಲಿ, 12ನೇ ಮನೆ ಅಧಿಪತಿ 7ನೇ ಮನೆಗೆ ಬಂದಾಗ, ನಂತರ ಇವೆರಡರ ಯುತಿ ಕೂಡ 7 ಮತ್ತು 8ನೇ ಮನೆ, 7 ಮತ್ತು 12ನೇ ಮನೆಯಲ್ಲಿದ್ದರೂ ಕೂಡ ಹೆಚ್ಚಾಗಿ ಕಾಮಾಸಕ್ತಿ ಇರ್ತದೆ. ಉದಾಹರಣೆಗೆ 12ನೇ ಮನೆ ಅಧಿಪತಿ ಇಲ್ಲಿ ಬಂದುಬಿಟ್ಟು ಶುಕ್ರ, ಇದರ ಅಧಿಪತಿ ಗುರು. ಇಲ್ಲಿ ಗುರು ಶುಕ್ರ ಒಟ್ಟಿಗೆ 12 ಮತ್ತು 7ನೇ ಮನೆಯಲ್ಲಿ ಕೂತ್ಕೊಂಡ್ರು ಕೂಡ ಈ ಥರ ಒಂದು ಹೆಚ್ಚು ಕಾಮಾಸಕ್ತಿ ಯೋಗ ಫಾರ್ಮೆಟ್ ಆಗುತ್ತೆ. ನಂತರ ಶುಕ್ರ ಮಂಗಳ ಯುತಿ ಇದ್ದರೆ, ಶುಕ್ರ ಮಂಗಳ ಜಾತಕದಲ್ಲಿ ಎಲ್ಲಿಯಾದರೂ ಶುಕ್ರ ಮಂಗಳ ಯುತಿ ಇದ್ದರೆ ಅವರಿಗೆ ಹೆಚ್ಚು ಕಾಮಾಸಕ್ತಿ ಇದ್ದೇ ಇರ್ತದೆ ಅಂತ ಹೇಳ್ಬೋದು. ಅದು ಯಾರಿಗೇ ಇರಲಿ, ಹುಡುಗರಾಗಲಿ ಹುಡುಗರೇ ಆಗಲಿ, ಶುಕ್ರ ಮಂಗಳ ಯುತಿ ಇದ್ದರೆ ಕಾಮಾಸಕ್ತಿ ಹೆಚ್ಚಿರ್ತದೆ. ಅದರಲ್ಲೂ ಕೂಡ ಶುಕ್ರ ಮಂಗಳ ಯುತಿ 7 ಮತ್ತು 12ನೇ ಮನೆಯಲ್ಲಿದ್ದರೆ ಇನ್ನೂ ಜಾಸ್ತಿ ಆಗುತ್ತೆ. ಶುಕ್ರ ಮಂಗಳ ಯುತಿ 7 ಮತ್ತು 12ನೇ ಮನೆಯಲ್ಲಿದ್ದರೆ ಅದು ಇನ್ನೂ ಆಸಕ್ತಿ ಇನ್ನೂ ಜಾಸ್ತಿ ಆಗುತ್ತೆ ಅಂತ ಹೇಳ್ಬೋದು.
ನಂತರ ತುಲಾರಾಶಿಯಲ್ಲಿ ಶುಕ್ರಚಂದ್ರ ಇದ್ದರೆ, ಇಲ್ಲಿ ತುಲಾರಾಶಿಯಲ್ಲಿ ಏನಾದರೂ ಶುಕ್ರ ಮತ್ತು ಚಂದ್ರ ಇದ್ದರೆ, ಮತ್ತು ಇದಕ್ಕೆ ರಾಹು ಮತ್ತು ಮಂಗಳನ ದೃಷ್ಟಿ ಇದ್ರೂ ಕೂಡ ಇನ್ನೂ ಜಾಸ್ತಿ ಆಗುತ್ತೆ. ಶುಕ್ರ ಚಂದ್ರ ತುಲಾರಾಶಿಯಲ್ಲಿದ್ದರೆ ಕಾಮಾಸಕ್ತಿ ಜಾಸ್ತಿ, ಇದಕ್ಕೆ ಮಂಗಳ ಮತ್ತು ರಾಹು ದೃಷ್ಟಿ ಇದ್ದರೆ ಇನ್ನೂ ಜಾಸ್ತಿ ಆಗುತ್ತೆ ಕಾಮಾಸಕ್ತಿ ಯೋಗ. ಮತ್ತು ಪೀಡಿತ ಶುಕ್ರ 7 ಮತ್ತು 7ನೇ ಮನೆಯಲ್ಲಿದ್ದರೆ, ಕುಂಡಲಿಯ ಸಪ್ತಮ ಭಾವದಲ್ಲಿ ಲಗ್ನ ಅಂತ ಹೇಳಿದ್ರೆ ಇದು 1 2 3 4 5 6 7, ಇಲ್ಲಿ 7ನೇ ಮನೆಯಲ್ಲಿ ಶುಕ್ರ ಅಥವಾ ಬುಧ ಪೀಡಿತ ಅವಸ್ಥೆಯಲ್ಲಿದ್ದರೆ, ಪೀಡಿತ ಅಂತ ಹೇಳಿದ್ರೆ ಪಾಪಗ್ರಹಗಳ ಜೊತೆ ಈ ಥರ, ಪಾಪಕರ್ತರ ಯೋಗ ಜೊತೆ ಈ ಥರ 7ನೇ ಮನೆ ಅಧಿಪತಿ 7ನೇ ಮನೆಯಲ್ಲಿ ಶುಕ್ರ ಅಥವಾ ಬುಧ ಪೀಡಿತ ಸ್ಥಿತಿಯಲ್ಲಿದ್ದರೂ ಕೂಡ ಹೆಚ್ಚು ಕಾಮಾಸಕ್ತಿ ಯೋಗ ಕೊಡುತ್ತೆ ಅಂತ ಹೇಳ್ಬೋದು. ಮತ್ತು ಶುಕ್ರನ ಮೇಲೆ ರಾಹು ಮತ್ತು ಮಂಗಳನ ದೃಷ್ಟಿ, ಒಂದು ವೇಳೆ ಶುಕ್ರ ಇಲ್ಲಿದ್ದು ಇವನ ಮೇಲೆ ಮಂಗಳ ಮತ್ತು ರಾಹು ದೃಷ್ಟಿ ಇದ್ದರೆ ಇದು ಇನ್ನೂ ಹೆಚ್ಚು ಕಾಮಾಸಕ್ತಿ ಕೊಡುತ್ತೆ ಅಂತ ಹೇಳ್ಬೋದು. ಮತ್ತು 7ನೇ ಮನೆಯಲ್ಲಿ ಶುಕ್ರ ಮಂಗಳ ಇದ್ದು ಶುಕ್ರ ಮಂಗಳ ಬುಧ ಇದ್ದರೆ 7ನೇ ಮನೆಯಲ್ಲಿ, ಲಗ್ನದಿಂದ 7ನೇ ಮನೆಯಲ್ಲಿ ಶುಕ್ರ ಮಂಗಳ ಮತ್ತು ಬುಧ ಇದ್ದರೂ ಕೂಡ ಕಾಮಾಸಕ್ತಿ ಹೆಚ್ಚು ಹೆಚ್ಚು ಬಿಡ್ತದೆ. ಇಲ್ಲಿ 7ನೇ ಮನೆಯಲ್ಲಿ ಶುಕ್ರ ಮಂಗಳ ಬುಧ ಇದ್ದು 10ನೇ ಮನೆಯಲ್ಲಿ ಶನಿ ಇದ್ದರೆ ಕಾಮಾಸಕ್ತಿ ಯೋಗ ಇನ್ನೂ ಜಾಸ್ತಿ ಆಗುತ್ತೆ ಅಂತ ಹೇಳ್ಬೋದು. ಇದು ಹೆಚ್ಚು ಕಾಮಾಸಕ್ತಿಯನ್ನು ಕೊಡುವಂಥ ಒಂದು ಯೋಗ. ನಿಮಗೆ ಇದು ಅರ್ಥ ಆಗ್ತಿದ್ರೆ ನೀವು ಪುನಃ ಪುನಃ ನೋಡಿ. ನಿಮಗೆ ಕುಂಡಲಿ ವಿಶೇಷ ಮಾಡಬೇಕಂದ್ರೆ ನಮ್ಮದು WhatsApp ಸಂಖ್ಯೆ 70 906 37 934. ಈ ನಂಬರಿಗೆ WhatsApp ಮಾಡಿದರೆ ನಿಮಗೆ ಜಾತಕದ ಬಗ್ಗೆ ಡೀಟೇಲಾಗಿ ಹೇಳ್ತೇವೆ. ಇದು ಅಧಿಕ ಕಾಮಾಸಕ್ತಿ ಯೋಗ ಕೊಡುವಂಥ ಒಂದು ಯೋಗ. ನೆಕ್ಸ್ಟ್ ಹೇಳಿದರೆ ಬೇರೆ ಒಂದು ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.